ಓಕೆ, ಈಗಷ್ಟೇ ಜೆಪ್ಟೋದಲ್ಲಿ ಇವೆಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದು. ಜೆಪ್ಟೋನೇ ಯಾವುದು?
ಎತ್ತ
ಜೆಪ್ಟೋದಲ್ಲಿ ಆರ್ಡ್ರ್ ಮಾಡಿದ್ದು.
ಏನೇನು
ಏನೇನು ಮಾಡಿದ್ದೀವಿ ಅಂತಂದರೆ ಎರಡು ಆ್ಯಪಲ್ಲು, ಒಂದು ಡ್ರ್ಯಾಗನ್ ಫ್ರೂಟು, ಬಾಳೆಹಣ್ಣು, ಇದು ಸಪೋಟ, ಹಾಲು, ಮಾವಿನ ಹಣ್ಣು.
ಏನು ಮಾಡೋಕ್ಕೆ?
ಸೊ ಇದೇನು ಮಾಡೋದಕ್ಕೆ ಅಂತ ಅಂದರೆ ಫ್ರೂಟ್ ಸಾಲೆಡ್ ತಾನೇ, ಕಸ್ಟರ್ಡ್ ಮಾಡ್ತಾನಂತೆ ವೇಣು.
ಕಸ್ಟರ್ಡ್
ಸೊ ಅದಕ್ಕೋಸ್ಕರ ಇದು ಸಿಪ್ಪ ಸಮೇತ ಹಾಕ್ಲೇ ಏನು
ಸಿಪ್ಪೆ ಸಮೇತ. ಏ ಹಂಗಲ್ಲ, ಒಂದು ನಿಮಿಷ ನಾನು ಕಟ್ ಮಾಡಿ ಇದು ಹೇಳ್ತೀನಿ.
ಎಲ್ಲ. ಹ್ಞೂ, ಓ ಹಿಂಗೆ ಮಾಡ್ಲಾ?
ಉದ್ದುದ ಕಟ್ ಮಾಡೋ. ಹಾಂ ಹಂಗೆ, ಅದೇ ಹಿಂಗೆ ಇವಾಗ ಹಿಂಗೆ ತೆಗಿ, ಕಟ್ ಮಾಡು.
ಅಲ್ಲ, ಅದೆಲ್ಲ ತೆಗೆದು ಬಿಡ್ತಿದ್ದೆ.
ಓಕೆ, ಇವಾಗ ಇದನ್ನೆಲ್ಲ ಫುಲ್ಲು ಕಟ್ ಮಾಡಿ ನಿಮಗೆ ಆಮೇಲೆ ತೋರಿಸ್ತೀನಿ ನಾನು ನಿಮಗೆ.
ಏನೇನು ಹಾಕ್ತೀವಿ ನೀಟಾಗಿ ತೋರಿಸ್ತೀನಿ.
ಓಕೆ, ಇವಾಗ ನಮ್ಮ ಅಮ್ಮನೂ ಜಾಯ್ನ್ ಆದರು. ನಮ್ಮಮ್ಮ ಬರೀ ಮೊಬೈಲ್ ನೋಡ್ಕೊಂಡು ಗೇಮ್ ಆಡ್ಕೊಂಡಿರೋದಕ್ಕೆ ಸರಿ.
ಅಮ್ಮ ಅಷ್ಟೇ ಮಾಡೋದು.
ಸುಮ್ಮನೆ ಬೇಜಾರಾಗ್ತೈತೆ.
ತೆಗ್ಯಮ್ಮ ಗೇಮ್ನ.
ಈಗ ನಮ್ಮ ಡ್ಯಾಡಿನೂ ಜಾಯ್ನಿಂಗು. ಸರಿ ಅಲ್ವ ಅದು? ಹಾಂ,
ಸರಿ, ಇಲ್ಲಿ ಇಲ್ಲಿ ಮಲಗೈತೆ.
ಸರಿ.
ಇಲ್ಲ, ಅವನು ಆಲ್ರೆಡಿ ಆಗಲೇ ಜಾಯ್ನ್ ಆಗ್ಬಿಟ್ಟವನೆ.
ಅವನು ಯಾವಾಗಲೂ ಜೊತೆನೇ ಇರ್ತಾನೆ.
ನಂದಿನಿ ಹಾಲು. ಓಕೆ, ಇವಾಗ ಇನ್ನೂ ಎಷ್ಟು ಏನೇನು ಕಟ್ ಮಾಡಿ, ಇದೊಂದೇ ನಾ ಕಟ್ ಮಾಡಿರೋದು. ಇರು, ನಾನು ಜಾಯ್ನ್ ಆಗ್ತೀನಿ ಇರು.
ಇನ್ನೂ ಮಾಡ್ತಾ ಇದ್ದಾನೆ. ಏ ಬೇಡ, ನೀನೇ ನಾನೇ ಕಟ್ ಮಾಡ್ಬೇಕೆಲ್ಲ.
ನಾನು ಜಾಯ್ನ್ ಆಗ್ತೀನಿ ಇರೋ,
ಬೇಡ ಬೇಡ ಬೇಡ.
ಕೊಡೋಣ ಕಟ್ ಮಾಡಿ
ಲೇಟ್ ಆಗುತ್ತೆ ಕಣ.
ಏ ಆಗೋಯ್ತ್ಕೊಂಡು ಇರಲಿ. ಇದೊಂದು ಸ್ವಲ್ಪ ನಾನು ಮಿಸ್ ಆಗಿ ಸ್ವಲ್ಪ ದಪ್ಪ ಕಟ್ ಮಾಡಿಬಿಟ್ಟಿದ್ದೆ. ಅದು ಒಂದೊಂದೇ ಎತ್ಕೊಂಡು ಸ್ವಲ್ಪ ಕಟ್ ಮಾಡೋದೊಂದು ಲೇಟ್ ಆಗ್ತಿದೆ ಅಷ್ಟೇ.
ಕೊಡೋಣ, ಕಟ್ ಮಾಡ್ಕೊಡ್ತೀನಿ.
ಬೇಡ, ಆರಾಮಾಗಿರಲಿ. ಕಟ್ ಮಾಡೋಕ್ಕೆ ಇಷ್ಟ ನನಗೆ.
ಟೈಮು ಎಷ್ಟು? ಹನ್ನೆರಡೂವರೆ ಆಗೈತೆ.
ಹನ್ನೆರಡುವರೆ.
ಅಕ್ಕಪಕ್ಕದವ್ರಿಗೆ ಯಾರಿಗೂ ತೊಂದರೆ ಮಾಡದೆ ಮಾಡ್ತಾಯಿದ್ದೀನಿ.
ಹ್ಞೂ,
ಓಕೆ, ಇದು ಬಂದ್ಬಿಟ್ಟು ಈಗ ಕಸ್ಟರ್ಡ್ ಇದು. ಇದಕ್ಕೇನೇನು ಹಾಕಿದ್ದೀವಿ ಅಂತಂದರೆ, ನಮ್ಮ ವೇಣು ಏನು ಮಾಡಿದ್ದಾನೆ ಅಂದರೆ, ಆತ್ರದಲ್ಲಿ ಪಾಪ ಹಂಗೆ ಮಾಡ್ಬಿಟ್ಟವನೆ, ವ್ಲಾಗ್ ಮಾಡೋಕ್ಕೆ ಬಿಟ್ಲಿಲ್ಲ. ಸೊ ಇದೇನಿಲ್ಲ, ಸಿಂಪಲ್ಲು ಹಾಲು ಮತ್ತು ಇದು ಕಸ್ಟರ್ಡ್ ಪೌಡರ್ ಸಿಗುತ್ತೆ.
ಉಲ್ಟಾ ತೋರಿಸ್ತಾ ಇದೆಯಾ?
ಹೌದಾ? ಉಲ್ಟಾ ಕಟ್ಟು ಕಸ್ಟರ್ಡ್ ಪೌಡರ್ ಅಂತ ಸಿಗುತ್ತೆ.
ಹ್ಞೂ
ಸೊ ಈ ಪೌಡರ್ನ ನಿಮಗೆ ಆ ಅಂಗಡಿಗಳಲ್ಲೂ ಸಿಗುತ್ತೆ, ಎಲ್ಲೂ ಸಿಕ್ಕಿಲ್ಲ ಅಂತಂದರೆ ಆನ್ಲೈನಲ್ಲೂ ಸಿಗುತ್ತೆ. ಜೆಪ್ಟೋ, ಸ್ವಿಗ್ಗಿ, ಇಲ್ಲಾಂದರೆ ಮೋರು ಅಲ್ಲಿ ಇಲ್ಲಿ ಹೋದರೆ ಸಿಗುತ್ತೆ ಸೂಪರ್ ಮಾರ್ಕೆಟ್ಗಳಲ್ಲಿ. ಸೊ ಅದ್ರ ಜೊತೆಗೆ ಒಂಚೂರು ಸಕ್ಕರೆ, ರುಚಿಗೆ ತಕ್ಕಷ್ಟು ಸಕ್ಕರೆ, ಇದು ಮೂರನ್ನು ಹಾಕಿ ಈ ಥರ ಅಂದರೆ ಹಾಲು ಕಾಯಿಸ್ತಿರ್ಬೇಕು, ಕಾಯಕ್ಕಿಟ್ಟು ಕಸ್ಟರ್ಡ್ ಪೌಡ್ರನ್ನ ಹಾಕಬೇಕು. ನೀವೆಷ್ಟು ಎರಡು ಲೀಟ್ರು
ಹಾಲು ಕಾಯಿಸ್ಬಿಟ್ಟು ಅದು ಸ್ವಲ್ಪ ತಣ್ಣಗಾದ್ಮೇಲೆ
ಹಾಂ
ಇರ, ಹೌದು, ಅಮ್ಮ ಹೇಳಿದ್ ಕರೆಕ್ಟು.
ಕಸ್ಟರ್ಡ್ ಪೌಡರ್ ಹಾಕಿ ಆಮೇಲೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆಮೇಲೆ ಇದು ಫ್ರೂಟ್ಸ್ ಎಲ್ಲ ಕಟ್ ಮಾಡಿ
ಸಕ್ಕರೆ ಹಾಕಿಲ್ಲ ನೀನು, ಸಕ್ಕರೆ ಹೇಳಲಿಲ್ಲ.
ಸಕ್ಕರೆನೂ ಹಾಕಬೇಕು.
ಹ್ಞೂ
ಸಕ್ಕರೆ ಹಾಕದೆ ಕಸ್ಟರ್ಡ್ ಮಾಡೋಕ್ಕಾಗುತ್ತಾ?
ಸೊ ಓಕೆ
ಓಕೆ, ಏನೇನು ಹಣ್ಣು ಕಟ್ ಮಾಡ್ಕೊಂಡಿದ್ಯಾ ಹಂಗ?
ಇದಿಷ್ಟು ಸಿಂಪಲ್ಲು ಮಾಡ್ಕೊಳ್ಳೋದು. ಅದಾದಮೇಲೆ ಇದಕ್ಕೆ ನಾವೇನೇನು ಹಾಕ್ತಿದ್ದೀವಿ ಅಂತ ಅಂದರೆ ಆ್ಯಪಲ್ ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ ಆ್ಯಪಲ್. ತದನಂತರ ಈ ಸಪೋಟ ಸಪೋಟ ಆ್ಯಕ್ಚುಲಿ ನಾವು ಮೂರು ತರಿಸಿದ್ವಿ, ಒಂದೇ ಹಣ್ಣಾಗಿದ್ದು, ಇನ್ನೂ ಎರಡು ಹಣ್ಣೇ ಆಗಿಲ್ಲ ಅಂತದ್ ಕೊಟ್ಟವ್ರೆ.
ಹ್ಞೂ,
ಸಪೋಟ ಹಾಕಿದ್ವಿ. ಅದಾದಮೇಲೆ ಇದು ಎರಡು ಮ್ಯಾಂಗೋ, ಮೂರು ಮ್ಯಾಂಗೋ ತರಿಸಿದ್ದು, ಬಟ್ ಹಾಕಿದ್ದು ಎರಡೇ, ಸಾಕು ಎರಡು.
ಮ್ಯಾಂಗೋ,
ನಂತರ ಡ್ರ್ಯಾಗನ್ ಫ್ರೂಟ್, ಇದು ಒಂದು ಫುಲ್ಲು ಡ್ರ್ಯಾಗನ್ ಫ್ರೂಟ್ ಹಾಕಿದ್ದೀವಿ ನಾವು. ಎಷ್ಟು ಲೀಟರ್ ಹಾಲು ಹಾಕಿರೋದು ಅಂತಂದರೆ ಒಂದು ಲೀಟರ್ ಹಾಲು. ಒಂದು ಲೀಟರ್ ಹಾಲಿಗೆ ಎರಡು ಮ್ಯಾಂಗೋ, ಆಮೇಲೆ ಒಂದು ಫುಲ್ ಡ್ರ್ಯಾಗನ್ ಫ್ರೂಟು, ಆಮೇಲೆ ಎರಡು ಸಪೋಟ ಹಾಕ್ ಹಾಕ್ಬೇಕು ಆ್ಯಕ್ಚುಲಿ. ಸೊ ಒಂದೇ ಹಣ್ಣಾಗಿದ್ದರಿಂದ ಒಂದೇ ಸಪೋಟ ಹಾಕಿದ್ದು. ಸೊ ಅದಾದಮೇಲೆ ಇದು ಪಚ್ಚಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ಅಂತಾರೆ, ಚಿಕ್ಕದಲ್ಲ, ಪಚ್ಚ ಬಾಳೆಹಣ್ಣು.
ಬಾಳೆಹಣ್ಣು ಚಿಕ್ಕದು ಹಾಕ್ಸ್ಬ ಹಾಕ್ಬೇಕಾಯ್ತು.
ಸೊ ಇದು ಬಂದ್ಬಿಟ್ಟು ನಾವು ನಾಲ್ಕು ಎರಡೂವರೆ ಹಾಕಿದ್ದು, ಎರಡೂವರೆ ಪಚ್ಚ ಬಾಳೆಹಣ್ಣು. ಅಂದರೆ ನಿಮ್ಮೆಲ್ಲರಿಗೂ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು. ಫ್ರೂಟ್ಸ್ ಜಾಸ್ತಿ ಸಿಗಬೇಕು ಅಂತಂದರೆ ಫ್ರೂಟ್ಸ್ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಸಿಗಬೇಕು ಅಂದರೆ ಕಮ್ಮಿ ಹಾಕ್ಕೊಳ್ಳಿ. ನಾವು ಮೀಡಿಯಮ್. ಓಕೆ, ಈಗ ಇದಿಷ್ಟು ಹಣ್ಣುಗಳನ್ನೆಲ್ಲಾನು ಹಾಕೊಂಡು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಹಂಗನ್ಬಿಟ್ಟು ಕಲಿಸ್ಬೇಡಿ, ನೋಡ್ಕೊಂಡು ಮೆತ್ತ ಮೆತ್ತಗೆ ನೋಡ್ಕೊಂಡು ಮೆತ್ತ ಮೆತ್ತಗೆ ಹಾಕಿ ಚೆಲ್ಲ ಮಾಡಿ ಮಿಕ್ಸ್. ಈಗ ಡ್ರೈ ಫ್ರೂಟ್ಸ್ ನಾವು ಗೋಡಂಬಿ, ಬಾದಾಮು, ಆಮೇಲೆ ದ್ರಾಕ್ಷಿ, ಒಣ ದ್ರಾಕ್ಷಿ. ಸೊ ಇದು ಏನಂದರೆ ಸ್ವಲ್ಪ ಪುಡಿ ಪುಡಿಯಾಗಿರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ.
ನೀನು ಅಡ್ಜಸ್ಟ್ ಮಾಡ್ಕೋಬೇಕು.
ನೀನು ತಿನ್ನೋ, ನೀನು ಅಡ್ಜಸ್ಟ್ ಮಾಡ್ಕೊ.
ಫಸ್ಟು ಬಾದಾಮ್ ಹಾಕ್ತಿದ್ದೀನಿ, ಬಾದಾಮ್ ಆಯಿತು. ಈಗ ಗೋಡಂಬಿ. ಏನಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಬಾಯಿಗೆ ಹಂಗಂಗೆ ಸಿಗಬೇಕು ಅಂತಂದರೆ ಕಟ್ಟೆ ಮಾಡ್ಕೊಬೇಡಿ, ಹಂಗೆ ಹಾಕೊಳ್ಳಿ. ನನಗೆ ಹಂಗಂಗೆ ಸಿಗೋದೇ ಇಷ್ಟ,
ಏ, ಕಟ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ವೇಣು ಕಟ್ ಮಾಡಿದ್ರೆ ಇಷ್ಟ, ಅದಕ್ಕೆ ಹಿಂಗೆ ಹಾಕೋಣವನೇ. ತದನಂತರ
ದ್ರಾಕ್ಷಿ.
ಒಣದ್ರಾಕ್ಷಿ. ಇದಾದಮೇಲೆ ಫುಲ್ಲು ಇದನ್ನು ಮತ್ತೊಮ್ಮೆ ಕಲಸಿ.
ಈಗ
ಇದಕ್ಕೆ ಇದ್ರ ಜೊತೆ ಐಸ್ ಕ್ರೀಮ್ ಇದ್ರೆ ಇನ್ನೂ ಸಖತ್ತಾಗಿರುತ್ತೆ.
ಹಾಂ ಇದ್ರ ಜೊತೆ ಐಸ್ ಕ್ರೀಮ್ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇದನ್ನ ಒಂದು
ಒನ್ ಅವರ್ ಇಡಬೇಕು
ಒನ್ ಅವರ್ ಫ್ರಿಜ್ಜಲ್ಲಿ ಇಡಬೇಕು, ಕೋಲ್ಡಾಗಿ ಸಕ್ಕತ್ತಾಗಿರುತ್ತೆ. ಅಂದರೆ ಈ ಬೇಸಿಗೆಗೆ ಒಳ್ಳೆ ಏನಮ್ಮ ಇದು ರೆಸಿಪಿ,
ಅದನ್ನು.
ಕಾಂಬಿನೇಷನ್.
ಬೇಸಿಗೆಗೆ ತಣ್ಣಗಿರುತ್ತಾ. ಸೊ ಯಾವಾಗ ನಿಮಗೇನು ದಾಹ ತುಂಬ ಆಗುತ್ತೋ ಆಗ ಆರಾಮಾಗಿ
ಚೆನ್ನಾಗಿರುತ್ತೆ ತಿನ್ನಕ್ಕೆ.
ಅಲ್ವಾ, ಬಿಸಿಲಿಗೆ ಹೋಗಿ ಬಂದು ಕೆಲಸ ಗಿಲ್ಸಕ್ಕೆ ಹೋಗಿ ಬರ್ತೀರಾ ಯಾರನ್ನ ಬಿಸಿಲು ಗಿಸ್ಲಲ್ಲಿ ತಿರ್ಗಾಡ್ಕೊಂಡು.
ಹ್ಮ್
ಸೊ ಬಂದು ಇದನ್ನು ಹಾಕೊಟ್ಬಿಟ್ರೆ ಸಕ್ಕತ್ತಾಗಿರುತ್ತೆ.
ಹಾಕೊಂಡು ತಿಂದರೆ.
ಒಂದು ಬೌಲಲ್ಲಿ ಹಾಕೊಂಡು ತಿಂತಾ ಇದ್ರೆ ತಣ್ಣಗೆ.
ಐಸ್ ಕ್ರೀಮ್ ಒಂದು ಬೌಲಲ್ಲಿ ಅದ ಇದು ಹಾಕೊಂಬಿಟ್ಟು ಒಂದು scoop ice cream
ಬ ಒಂದು ಕಪ್ಪು ಒಂದು scoop ice ice ಹಾಕೊಂಡ್ರೆ
ಇದು ಬರುತ್ತಲ್ಲ, ತಗೊಂಬಂದು ತಗೊಂಬ ಐಸ್ ಕ್ರೀಮ್ ಪ್ಯಾಕ್.
ಹ್ಞೂ ಅದು ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ.
ಹ್ಞೂ ಹೌದು ಬೇಡ, ಅದನ್ನು ಆರ್ಡ್ರ್ ಮಾಡಬೇಕಿತ್ತು ನಾವು ಐಸ್ ಕ್ರೀಮ್. ಸೊ ಈಗ ನೋಡೋಣ, ಆರ್ಡ್ರ್ ಮಾಡಿದ್ರು ಮಾಡ್ತೀನಿ. ಅದ್ರ ಜೊತೆಗಿದು ಇದಾಗೋಷ್ಟರೊಳಗೆ, ಕೋಲ್ಡ್ ಆಗೋಷ್ಟರೊಳಗೆ ಐಸ್ ಕ್ರೀಮು ಬಂದ್ಬಿಡ್ಲಿ, ಆಮೇಲೆ ಒಟ್ಟಿಗೆ ತಿನ್ಬೇಕಾದ್ರೆ ಸಿಗ್ತೀವಿ. ಓಕೆ, ಓವರ್ ನೈಟ್ ಇಟ್ಟು ವೇಣು ಈಗ ತೆಗಿತಿದ್ದಾನೆ. ಅದು ನೈಟು ಏನಕ್ಕೆ ಒನ್ ಅವರ್ it ಇಡ್ ಇಟ್ಬಿಟ್ಟು ತಿನ್ಬೋದು, ಬಟ್ ನೈಟು ನಾವು ಆಲ್ರೆಡಿ ಮಾಡಿದ್ದೆ ಒಂದೂವರೆ ಎರಡು ಗಂಟೆ ಆಗೋಗಿತ್ತು. ಸೊ ಅದಕ್ಕೆ ನೈಟೆಲ್ಲ ಇಟ್ಬಿಟ್ಟು ಇವಾಗ ತಿಂತಿದ್ದಾನೆ ವೇಣು. ತಿಂದೇಳಪ್ಪ ಹೆಂಗಿದೆ ನನ್ನ ಕೈಯಾರ ಮಾಡಿರೋದು, ಚೆನ್ನಾಯ್ತಾ?
ಹ್ಞೂ ಸೂಪರ್.
ಇವನು ಯಾಕೆ ಹಿಂಗೆ ಒದ್ದಾಡ್ತಾನೆ? ಸರಿ ಸರಿ.
ಈ ಹಣ್ಣುಗಳು ಹಾಕಿದ್ದೀವಲ್ಲ
ಹ್ಞೂ ಡ್ರೈ ಫ್ರೂಟ್ಸ್ ಎಲ್ಲ ಸಿಗ್ತಾಯಿತ್ತಾ ನನಗೆ?
ಚೆನ್ನಾಗಿ.
ಹಾಂ,
ಹ್ಞೂ ಡ್ರೈ ಫ್ರೂಟ್ಸ್
ಡ್ರೈ ಫ್ರೂಟ್ಸ ಕಾಣಿಸ್ತಿಲ್ಲ.
ಸೂಪರ್. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ತಿನ್ಕೊಳ್ಳಿ.
ಒನ್ ಮೋರ್ ಒನ್ ಮೋರ್.
ಓಕೆ, ಇವಾಗ ಈ ಸುಡು ಸುಡು ಬಿಸಿಲಲ್ಲಿ
ಸುಡು ಸುಡು ಖಾರಕ್ಕೆ ಮಾ
ಸುಡು ಸುಡು ಬಿಸಿಲಲ್ಲಿ ಇವಾಗ ಮಾವಿನಕಾಯಿ ತಿಂತವನ ಅರ್ಜುನ.
ಹ್ಮ್ ಈ ಸೀಸನಲ್ಲಿ ಮಾವಿನಕಾಯಿ ತಿಂದಿಲ್ಲ ಅಂದ್ರೆ ಹೆಂಗೆ?
ಚೆನ್ನಾಗೈತೆ,
ಹೆಂಗೈತೆ?
ಚೆನ್ನಾಗೈತೆ.
ಸಕ್ಕತ್ತಾಯ್ತು. ಆಹಾ,
ಸಖತ್ತಾಗೈತಲ್ಲ ಅಥರ್ವ?
ಹ್ಮ್ ಎಷ್ಟು ಚೆನ್ನಾಗೈತೆ ಗೊತ್ತಾ?
ಗೊತ್ತಾ? ನೀವು ತಿಂದಿದ್ರೆ ಗೊತ್ತಾಗಿರೋದು ನಿಮಗೆ.
ಹ್ಞೂ ತಿನ್ನು ನೀನು, ನೀನು ಉಪ್ಪಾಕಂತ ತಿನ್ನು.
ತಿನ್ರಿ, ತೋರ್ಸು ಅವ್ರಿಗೆ. ಉಪ್ಪು ಹಾಕೊಂಡು ತಿನ್ನಪ್ಪ, ಖಾರ ಉಪ್ಪು. ಹ್ಞೂ ಅವ್ನು ಹಾಕೊಳ್ಳಲ್ಲ.
ಸಖತ್ತಾಗೈತಾ ಅಥರ್ವ?
ಹ್ಞೂ ಇದನ್ನ
ಇನ್ನ
ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ.
ಸ್ವಲ್ಪ ಕಲಿಯ.
ಓಕೆ, ಈ ಮಾವಿನಕಾಯಿ ಸೀಸನಲ್ಲಿ ಒಂದು ಮಾವಿನಕಾಯಿದು ರೀಲ್ ಮಾಡಿದ್ದೀನಿ, ರೀಲ್ಸು. ಸೊ ಇನ್ಸ್ಟಾಗ್ರಾಮಲ್ಲಿ ಹೋಗಿ ನೋಡಿ, ಲೈಕ್ ಮಾಡಿ, ಫಾಲೋ ಮಾಡ್ಕೊಳ್ಳಿ. ಸಕ್ಕತ್ತಾಗಿ
ಸಖತ್ತಾಗೈತೆ.
ಕತ್ತಾಗೈತಾ?
ಓಕೆ, ಈಗ ಡ್ಯಾಡಿ ಏನದು ತಗೊಂಡೋಗ್ತಿದ್ಯಾ ಮನೆಗೆ?
ಹಾಂ, ಇಲ್ಲಿ ತಂದೆ ತಂದೆ ಈಗ ಇಲ್ಲಿಗೆ ಮನೆಗೆ.
ಏನದು?
ಇದು ಸ್ವಿಚ್ ಬೋರ್ಡು, ಇದು ಸಾಂಬಾರು
ಇದು ಸ್ವಿಚ್ ಬೋರ್ಡು. ಇದೇನಕ್ಕೆ ಅಂತ ಅಂದರೆ, ಸೊ ಹೊಸ ಗಾಡಿ ಏನೋ ಫುಡ್ ಟ್ರಕ್ ಮಾಡಿಸಿದ್ವಲ್ಲ, ಸೊ ಅದು ಏನದು U P S charging ಮಾಡೋದಕ್ಕೆ.
charge ಮಾಡಿ U P charge.
ಇದು ಈಗ ಊಟ ಮನೆಯಿಂದ ಸಾಂಬಾರು.
ಸಾಂಬಾರು ಮನೆಯಿಂದ
ಏನು
ಸಾಂಬಾರು, ಪಲ್ಯ, ಉಪ್ಸಾರು.
ಏನು ಸಾರು? ಉಪ್ಸಾರು, ಸೊಪ್ಪಲ್ಯ, ಖಾರ. ಸೊ ಇದು ಡ್ಯಾಡಿ ತಂದಿರೋದು. ನಮ್ಮ ಅಕ್ಕೆ ಮನೇಲಿ ಮಾಡವ್ರೆ. ಏನು ಮಾಡವ್ರೆ? ಮೊಳಕೆ ಹುಳ್ಳಿ ಕಾಳು ಸಾರು, ನಮ್ಮ ಫೇವ್ರೇಟ್.
ಏ, ಅವ್ಳು ಬ್ರೇಕ್ ಮಾಡ್ಬೇಡ ಹೇಳ್ತಿದ್ದೀನಿ. ಏ ಏಯ್ ಬಾರ ಇಲ್ಲಿ, ನಿಂತ್ಕೋ, ಬಾರ ಇಲ್ಲಿ. ಇಲ್ಲಿ ಗೇಟ್ ಪಕ್ಕ ಇಟ್ಕೋಬೇಕು. ಪಕ್ಕ ಇಟ್ಕೋಬೇಕು. ಹೆಂಗ್ ಹೊಡಿತೀನಿ ಅಂದ್ರೆ ಮಾತ್ರ ಹಿಡ್ಕೋಬೇಕು. ನಾನು ಹಿಡ್ಕೋತೀನಿ, ನೀನ್ ಹಿಡ್ಕೋ ಗಟ್ಟಿ.
ಇನ್ನು
ಓಕೆ, ಈಗ ನಮ್ಮ ಆಂಟಿ ಮನೆಗೆ ಬಂದ್ವಿ. ಬಂದ ತಕ್ಷಣ ನೈಟ್ ಎಷ್ಟಾಯಿತು ಗೊತ್ತಾ? ಟೈಮ್ ಎಷ್ಟು ಅಣ್ಣ? ಎಲ್ಲಿದೆ?
Eleven fifteen.
Eleven fifteen. ಪಾಪ ಬಂದು ತೊಂದರೆ ಕೊಡ್ತಾ ಇದೀವಿ ಆಂಟಿಗೆ.
ನಾವು ಆಂಟಿ ಮನೆಗೆ ಯಾವಾಗ ಬಂದರೂ ಖುಷಿ ಖುಷಿಯಾಗಿ ಏನಾದ್ರು ಕೊಡ್ತಾರೆ.
ಏನಾರ ಒಂದು ಕೊಡ್ತಾ ಇರ್ತಾರೆ ಆಂಟಿ, ತಿನ್ನೋವರೆಗೂ ಬಿಡಲ್ಲ, ಅವ್ರ ಮನೆಯಿಂದ ಕಳ್ಸಲ್ಲ. ಸೊ ಈಗ ಹಲಸಿನ ಹಣ್ಣು ಕೊಟ್ಟರು, ತಿಂತಾ ಇದ್ವಿ. ಇವಂದೇ ಸೌಂಡ್. I ಉರ್ಕೊಂಡ್ರ ರೈಡ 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 ರೈಡ.
ಹನಿ ಕೂತ್ಕೊಡ್ರ.
ಓಕೆ ಆಂಟಿ, ನಿಮ್ದೆಲ್ಲ ಊಟ ಆಯ್ತಾ?
ಆಯ್ತಪ್ಪ.
ಏನು ಅಡುಗೆ ಇವತ್ತು ನಿಮ್ಮ ಮನೇಲಿ?
ಇವತ್ತ ಏನ್ ಮಾಡಿದ್ವಿ?
ಹಾಂ,
ದೋಸೆ.
ದೋಸೆ.
ದೋಸೆ ಚಟ್ನಿ ರಾತ್ರಿ,
ಹಾಂ ಹಾಂ ಓಕೆ, ಈಗ ನಾವು ಹಾಂ
ಮಧ್ಯಾಹ್ನ ಪೊಂಗಲ್.
ಆಂಟಿ ಕೈಯಲ್ಲಿ ಒಂದು ಸತಿ ಆಂಟಿ ಅದು ಮಾಡಿಕೊಡಿ ಆಂಟಿ,
ಈಗ ತಿಂದ್ಬಿಟ್ಟು
ಏನಪ್ಪ?
ನೆಕ್ಸ್ಟ್ ವೀಕು ರೊಟ್ಟಿ ಮಾಡಿದಾರೆ ರೊಟ್ಟಿ.
ಏನು? ಓ, ಯಾವಾಗ ಬೇಕಾದ್ರು ಮನೇಲಿ ದಿನ ಇರುತ್ತೆ.
ಅಕ್ಕಿ ರೊಟ್ಟಿ.
ಓಕೆ, ಇವಾಗ ತಿಂದು ಹೊರಡ್ತೀವಿ, ಟೈಮ್ ಆಯಿತು.
ಹ್ಞೂ ಹ್ಞೂ ಅಕ್ಕಿ ಸಾಕು.
ಬಡ್ಸ್ಲಾ?
ಸಾಕು ಆಂಟಿ, ಸಾಕು
ಹಾಕೋ, ಸ್ವೀಟ್ ಆಗಿದೆ.
ಸಾಕು ಸಾಕು ಸಾಕು.
ಓಕೆ, ಇನ್ನು ತಿಂದು ನಾವು ಹೊರಡ್ತೀವಿ, ಮನೆ ಹೋಗಿ ಸಿಗ್ತೀವಿ. ಬಾಯ್ ಮಾಡ್ಬಿಡಿ ಆಂಟಿ.
ಬಾಯ್.
ಆಹಾ ಆಹಾ ಲಾಡು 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 ಇವನು ಇರ ಲಾಡು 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 ಇವನು ತಿನ್ನೋದ್ ಲಾಡು, ಇವರ ಅಪ್ಪ ಬೋಡು, ಇವರ ಅಕ್ಕ ಸೋಡು,
ಬೀ ಅವ್ರ ಚಿಕ್ಕಪ್ಪನು ಸೋಡು.
ಒಟ್ಟಿನಲ್ಲಿ ಎಲ್ಲ ಇವಂದೇ ಲಾಡು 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 ಲಾಡು, ಆಹಾ ಸ್ವೀಟು ಸ್ವೀಟು ಲಾಡು.
ಏ
ಆಯ್ತಪ್ಪ, ಹೆಂಗೈತಪ್ಪ? ಸೊ ಇದು ಸರಸ್ವತಿ ಆಂಟಿ ಮನೆಗೆ ಹೋಗಿದ್ವಲ್ಲ ಪಾಪ ಅವ್ರ ಪ್ರಸಾದ,
ಅವ್ರ ಪ್ರಸಾದ ಅಲ್ಲ ಕಣೋ.
ಅವ್ರು ಕೊಟ್ಟಿ ಅವ್ರು ಕೊಟ್ಟಿದ್ದು ಪ್ರಸಾದ. ಇದು ಬಂದು ಯಾವ್ದು ಇದು, ತಿರುಪತಿದ?
ತಿರುಪತಿ ಲಾಡು ಅನ್ಸುತ್ತಾ? ಪೆದ್ದ ಅಂದ್ಬಿಡ್ತಾರೆ ನಾನು ಮಾತಾಡೋದು.
ಯಾವ ಲಾಡು ಇದು?
ಏ ತಿರುಪತಿ ಲಾಡು ಅಲ್ಲ, ಯಾವ್ದೋ ಧರ್ಮಸ್ಥಳದ್ದು ಯಾವ್ದೋ ಇರಬೇಕು.
ಯಾವ್ದೋ ಲಾಡು. ಸೊ ಟೇಸ್ಟಿ ಟೇಸ್ಟಿ ಲಾಡು, ಪ್ರಸಾದದ ಲಾಡು. ಹ್ಮ್ ಈಗ ಅಷ್ಟೇ ಊಟ ಆಯ್ತು. ಏನೇ ನಮ್ಮ ಊಟ ಮಾಡಿದ್ವಿ?
ಅನ್ನ ಸಾಂಬಾರ್.
ಓಕೆ, ಇವತ್ತಿಂದ ನಮ್ಮ ಫುಡ್ ಟ್ರಕ್ಕು ಸ್ಟಾರ್ಟ್ ಆಗಿದೆ. ಸ ಇವತ್ತೇನು ಗ್ರ್ಯಾಂಡ್ ಓಪನಿಂಗ್ ಮಾಡಲಿಲ್ಲ, ನಾಳೆ ಬೆಳಿಗ್ಗೆ ನಾಳೆ ನಿಮಗೆಲ್ಲ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಗ್ರ್ಯಾಂಡ್ ಓಪನಿಂಗ್ ನಾನು ನಿಮಗೆ ತೋರಿಸ್ತೀನಿ, ಏನೇನು ಐಟಮ್ ಸಿಗುತ್ತೆ ಮತ್ತು ಹೆಂಗೆಂಗೆ ಅದು ಬಂದು ಯಾರು ಟೇಸ್ಟ್ ಮಾಡಬೇಕು. ನೀವು ಬಂದರೆ ನಿಜ ಖಂಡಿತವಾಗ್ಲೂ ನೀವು ಟೇಸ್ಟ್ ಹೇಳ್ತೀರ ಹೆಂಗಿರುತ್ತೆ ಏನು ಅಂತ.
ಎಲ್ಲಿರೋದು?
ರೂ ಅಡ್ರೆಸ್ ಬಂದ್ಬಿಟ್ಟು New Bell Road,
Devasandra bus stop.
Devasandra bus stop. So ಇದೆಲ್ಲ ನಾನು ನಾನು ನಿಮಗೆ ಯಾವತ್ತು ಫುಡ್ ಟ್ರಕ್ದು ವ್ಲಾಗ್ ಮಾಡ್ತೀನೋ ಸೊ ಅವತ್ತು ಆ ಒಂದು ಅಡ್ ಏನಪ್ಪ ಆಯಿತು ಆ ಅಡ್ರೆಸ್ ಏನಂತಾರೆ,
ಡಿಸ್ಕ್ರಿಪ್ಷನ್ನು ಮತ್ತು
ಅಲ್ಲ ಅಲ್ಲ ಅದು ಅಡ್ರೆಸ್ ಲೊಕೇಶನ್ನ ನಾನು ಶೇರ್ ಮಾಡಿ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಅಲ್ಲಿಗೆ ಲೊಕೇಶನ್ಗೆ ಬರುತ್ತೆ. ಯಾರ್ಯಾರು ಫುಡ್ಡು ಟ್ರಕ್ನ ನಮ್ಮ ಅಣ್ಣ ಮಾಡೋ ಟೇಸ್ಟ್ನ ಟ್ರೈ ಮಾಡಬೇಕು, ಸೊ ಎಲ್ಲರೂ ಬನ್ನಿ. ಏನಂತೀಯ ವರ್ಷ? ನಮ್ಮ ವರ್ಷನೇ ಇವತ್ತು ಎರಡು ಲೆಗ್ ಪೀಸು, ಎಂಟು ಬಾಂಗ್ಲಾ ಮೀನು, ಒಂದಿಷ್ಟೇ ಇಷ್ಟು ಕಬಾಬು, ಆಮೇಲೆ ಇಷ್ಟೇ ಪ್ರಾನ್ಸ್ ತಿಂದು ಖಾಲಿ ಮಾಡೋದು. ಅದ್ರ ಜೊತೆ ಅದ್ರ ಅದ್ರ ಜೊತೆಗೆ ಇಷ್ಟೇ ಇಷ್ಟು ಅನ್ನ.
ಅದನ್ನೆಲ್ಲ ನಾನೇ ಕಲ್ಸ್ಕೊಟ್ಟಿದ್ದು.
ಓಕೆ, ಡೌನ್ಸ್ ಡೌನ್ಸ್
ನಾನು ಅಂದೆ ತಾನೇ ಚಿಕ್ಕಪ್ಪ, ನಾನು ಕರೆದ್ಬಿಟ್ಟಂದಿದ್ದೀನಿ,
ಅಂದ ಓಡಿ ಓಡಿ ಅಂದ್ ಅಂದ್ಲು ಅಂದ್ಲವಳು ಆವಾಗಲೇ ಅಂದ್ಲವಳು ದೌನ್ಸ್
ಆ ಆ ಯಾವಾಗ
ನಾನು ಕರೆದ್ಬಿಟ್ಟಂದಿದ್ದೀನಿ.
ಅಂತ. ಹ್ಞೂ
ಆ ವಾಂಚ್ ಕೆಡವುದ್ಲು ಅಪ್ಪ, ಸಿಲಿಂಡ್ರ್ ಎತ್ಬಿಟ್ಟು ನೋಡಿ ಇಲ್ಲೆಲ್ಲ ಗಲೀಜು. ಓಕೆ, ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇದೇನು ಫುಡ್ ಟ್ರಕ್ ವ್ಲಾಗ್ ಅಲ್ಲ, ಫುಡ್ ಟ್ರಕ್ ವ್ಲಾಗ್ನ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಈ ವ್ಲಾಗಲ್ಲಿ ಅದ್ರ ಬಗ್ಗೆ ಜಸ್ಟ್ ಏನಂತಾರೆ ಅಪ್ಡೇಟ್ ಕೊಟ್ಟಿದ್ದಷ್ಟೇ ಅಪ್ಡೇಟ್ ಕೊಟ್ಟಿದ್ದಷ್ಟೇ ನಿಮಗೆ.
ಇಂಟ್ರಡಕ್ಷನ್.
ಸೊ ಲೊಕೇಶನ್ನು ಪ್ರತಿಯೊಂದು ನಿಮಗೆ ನಾನು ನಾ ನೆಕ್ಸ್ಟ್ ಬರೋ ವ್ಲಾಗಲ್ಲಿ ಹಾಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೀವು ಅಲ್ಲಿಂದ ಕ್ಲಿಕ್ ಮಾಡ್ಕೊಂಡು ಬರ್ಬೋದು. ಏನಂತೀಯ ಟಿಷ್ಕಾ, ಏನು ನೋಡ್ತಿದ್ಯಾ? ಮಾತಾಡಿ ಏನಾದರೂ.
ಓಕೆ, ನಮ್ಮ ನಾವು ಮೂರು ಜನನೂ ಗಂಡು ಮಕ್ಳುಗಳು ಸೇರಿ ನಮ್ಮ ತಂದೆ ತಾಯಿನ ನಿಜವಾಗ್ಲೂ ಚೆನ್ನಾಗಿ ನೋಡ್ಕೊಳ್ತಿದ್ದೀವಿ. ತುಂಬ ಜನ ಕೇರಿಂದ ಕೇಳ್ತೀರಾ, ಪ್ರೀತಿಯಿಂದ ಕೇಳ್ತೀರಾ, ಅಮ್ಮ ಅಪ್ಪನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಹಂಗೆ ಹಿಂಗೆ ಮೂರು ಜನ ಗಂಡು ಮಕ್ಕಳಿದ್ದೀರಾ, ಸೊ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀರಾ. ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದೀವಿ. ನಿಜ ನೀವು ಇಷ್ಟೆಲ್ಲ ಹೇಳ್ತೀರಾ, ಒಂದು ಪ್ರೀತಿ ವಿಶ್ವಾಸದಿಂದ ಹೇಳ್ತೀರಾ, ಸೊ ಅದು ನಿಜವಾಗ್ಲೂ ಖುಷಿಯಾಗುತ್ತೆ. ಸೊ ನಿಮಗೊಂದು ಕ್ಲಾರಿಟಿ ಕೊಡ್ತಿರೋದಷ್ಟೇ. ಸೊ thanks, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ.